ಹ್ಞೂ, ಹಂಗೆ ನಿಲ್ಸೋಣ, ಸಾಕು, ಹಂಗೆ ನಿಲ್ಸೋಣ. ಅಲ್ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಬಾರ ಸುಮ್ಮನೆ. ಯಾಕೆ ಯಾಕೆ?
ಯಾವುದೋ ಒಂದಕ್ಕೆ ಇವಾಗ ಮುಗ್ದರ ಹಾಕಿದ್ರು.
ಇದಕ್ಕೆ ಈ ಕೊರೆದ್ಬಿಟ್ಟಿತ್ತು ಇಲ್ಲಿ. ಅದು ಯಾವುದೋ ರಫ್ ಮುಗ್ದಾರ ಹಾಕ್ಬಿಟ್ಟು ತೆಗೆದಾಕ್ಬಿಟ್ಟಿದ್ದೆ. ಇವಾಗ ಚುಚ್ಚಿ ಹಾಕ್ತಿರ್ತೀನಿ ನಾನು.
ಸಾಕು, ಹಂಗೆ ಇರಲಿ, ಹಂಗೆ ಇರಲಿ.
ಏಯ್, ಏನು ಮಾಡೋ, ಸುಮ್ಮನಿರೋ ಸುಮ್ಮನೆ. ಯಾಕೆ? ನಾನು ಹಿಡ್ಕೋದ್ರೆ ನನ್ನ ಮಗ ಒಬ್ಬ ಅಂತ ಶರ್ಟ್ ಅರ್ಧ ಹಾಕ್ಬಿಟ್ಟು ದನ ಏನೋ ಅರ್ಧ ಹಾಕ್ಬಿಟ್ಟಿರ್ಬೋದು.
ದನ ಹಿಂಗೆ ಕಾಲು ಮ್ಯಾಕೆತ್ತಲ್ಲ, ಆ ಚಿಟ್ಕೋರ್ಸು ತಗಲ್ಬಿಟ್ಟು ಹೊರದೋಯ್ತು. ಅದು ಕಡ್ಸ್ಕರಿಗೂ
ಪಟಾಪಟಿ ಚಡ್ಡಿ ಅನ್ನೋದು ಜೀನ್ಸ್ ಬೇಡ.
ಹೊಸ ಮುಗ್ದಾರ ಹಾಕಿದ್ದು ಕಡ್ಸ್ಕರಿಗೆ. ಮುಗ್ದಾರ ಹಿಡ್ಕೊಂಡು ಹಿಂಗಂದೆ.
ಏನು ನಿಮ್ಮ ಪೊಲೀಸ್ನವರು ಕೊಟ್ಟಿದ್ದಾರೆ? ಪೊಲೀಸ್ನವ್ರ ಕೆಲಸ. ಓಕೆ. ಸೀಮೆ ಹಸಿಗೆ ಬಿಡೋ ನಾಳೆ ನೀವು ಲೋಕಲ್ನವರು.
ನಮಸ್ಕಾರ ಸ್ನೇಹಿತರೆ, ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆಯೋ ಅದನ್ನು ನೋಡಿ ಒಬ್ಬರು ತುಂಬ ದೂರದವ್ರು, ಹಾಸನ ಕಡೆಯವರು ಸ್ನೇಹಿತರು ಬಂದಿದ್ದರು, ಪುನೀತ್ ಅಂತ. ನಾವು ಅವ್ರ ಜೊತೆ ಸಣ್ಣವು ರೈತರ ಮನೆಯಿಂದ ಕರ ಕೊಡ್ತೀನಿ ಅಂತ ಹೇಳಿದ್ರಿ, ಕೊಡಿಸ್ರಿ ನಮಗೆ ಅಂತ. ಇವತ್ತು ಬೇರೆಯವ್ರ ಮುಖಾಂತರನೇ ಬಂದು ಒಬ್ಬರನ್ನ ಚನ್ನಪಟ್ಟಣದವ್ರನ್ನ ಭೇಟಿ ಮಾಡಿ, ಎಸ್ತೂರು ರೋಡಲ್ಲಿರ್ತಕ್ಕಂಥವ್ರನ್ನ, ಅವ್ರ ಹತ್ರ ಒಂದು ಜೊತೆ ಕರುಗಳನ್ನು, ಅವ್ರ ಮನೆ ಕರಿಗೆ ಒಂದು ಕರ ಕೂಟ ಮಾಡಿದ್ರು ಅವರು. ರೈತರ ಮನೆ ಕರನ ಅವ್ರಿಗೆ ಕೊಡಿಸಿದ್ದೀನಿ. ಕರುಗಳು ವಿಡಿಯೋ ಕೂಡ ಬಿಡ್ತೀನಿ, ಬಿಟ್ಟಾದಮೇಲೆ ಎಷ್ಟು ಏನು ಅನ್ನೋದನ್ನು ಹೇಳ್ತೀನಿ. ಅದು ಇನ್ನೂ ಪಾಠ ಆಗಿಲ್ವಲ್ಲ, ಹಾಗಾಗಿ. ಹೋಗು, ಏನು ತೊಂದರೆ ಇಲ್ಲ, ಹೋಗು. ಹ್ಞೂ, ಬಾ. ಅಣ್ಣ ಬಾಯ್ಲಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲಿಂದ ಈ ಒಂದು ಜೊತೆ ಕರ ಆಲ್ಮೋಸ್ಟ್ ಅಲ್ಲೂ 10:30 11 ಗಂಟೆ. ಈಗೇನೋ ಕೊಂಬ್ ಮಾಡೋದು ನಮ್ಗೆ ಇದೇ ಟೈಮೇ, ಕೊಡೋದು ಇದೇ ಟೈಮೇ, ತಗೊಳ್ಳೋದು ಇದೇ ಟೈಮೇ. ನಮಗೇನೋ ಈಗ ನೈಟು ಗುರು ಆಗ್ಬಿಟ್ಟೈತೆ. ಹಾಗಾಗಿ ಆತ್ಮೀಯ ಸ್ನೇಹಿತರ ಹತ್ರ ಬಂದು ಕೇಳ್ಕೊಂಡಾಗ ಯೂಟ್ಯೂಬ್ ಕಡೆಯಿಂದನೇ ನಾವು ಹುಡ್ಕೊಂಬಂದಿದ್ದು. ಆದರೆ ಇಲ್ಲಿ ಬಂದಮೇಲೆ ಒಂದು ರಿಲೇಷನ್ಶಿಪ್ ಅನ್ನೋದು ತುಂಬಾ ಹತ್ರದಲ್ಲಿತ್ತು. ನಮ್ಮ ಮಾವನ ಮಕ್ಕಳನ್ನ ಇಲ್ಲಿಗೆ ಕೊಟ್ಟಿದ್ದರಿಂದ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಮಂಚೇಗೌಡ ಅಂತ, ತೆಂಕನಹಳ್ಳಿ,
ಯಾವ ಊರವರು? ತೆಂಗನಹಳ್ಳಿ. ಯಾವ ಹೋಬ್ಳಿಗೆ ಬರುತ್ತೆ?
ಚನ್ನಪಟ್ಟಣ ತಾಲೂಕು, ಮಳೂರು ಹೋಬಳಿ.
ಮಳೂರು ಹೋಬ್ಳಿ. ಓಕೆ, ಈಗ ನಿಮ್ಮ ಮನೆ ಕರುಗಳನ್ನ ಕೊಟ್ಟಿದ್ದೀರಾ, ಯಾವ್ದು ಮನೇಲಿ ಹುಟ್ಟದ್ದು?
ಈ ಆ ಕಡೆ ಇದೆ ಬಲಗಡೆ ಇದೆ.
ಬಲಗಡೆ ಮನೇಲಿ ಹುಟ್ಟದ್ದು, ಎಡಗಡೆ ತಂದು ಕೂಟ ಮಾಡಿದ್ರಿ. ಎಷ್ಟು ಕೂಟ ಮಾಡಿದ್ರಿ?
15,000ಕ್ಕೆ ತಂದಿದ್ದೀನಿ ಇದು.
18,000ಕ್ಕೆ ತಂದಿದ್ದೆ. ಅಲ್ಲಿಗೆ ನಿಮ್ಮ ಮನೆದು 18,000 ಅಂದರೆ 36,000 ಆಯಿತು. ಏನು ಬೆಲೆ ಕೊಟ್ರಿ ಇವಾಗ?
41,000 ಕೊಟ್ಟಿದ್ದೀನಿ.
41,000 ಕೊಟ್ಟಿದ್ದೀರಾ. ಅವರು ಖುಷಿಯಾಗೆ ಬದುಕಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ.
ಬದುಕಲಿ ಅಂತ ಹೇಳ್ಕೊಟ್ಟಿದ್ದೀನಿ. ಆದ್ರೂ ಲೋಕೇಶ್ ಅಣ್ಣವ್ರು ಬಂದರು ಅಂತ ಕೊಟ್ಟಿದ್ದೀನಿ ಇವಾಗ ನಾನು.
ಓಕೆ, ಇರಲಿ, ಏನೋ ಅವ್ರ ಮನೇಲಿ ಒಂದು ಬೆಳಕಾದರೆ ಸಾಕು, ತುಂಬ ಒಂದು ಖುಷಿ ಆಗುತ್ತೆ. ಯಾಕೆಂದರೆ ಎಷ್ಟೋ ಜನ ಲಕ್ಷ ಲಕ್ಷದ್ದು ಎತ್ತುಗಳನ್ನ ಯಾವ್ಯಾವುದೋ ಬೆಲೆಗಳಿಗೆ ಹೇಳ್ತಾರೆ. 10,000ಕ್ಕೆ ತೊಗೊಂಡು 50,000 ಅಂತ ಹೇಳ್ತಾರೆ. ಇವತ್ತು ನಾವು ಏನು ಇರೋ ಬೆಲೆನ ಓಪನ್ನಾಗಿ ಹೇಳಿದ್ದೀವೋ, ಏನು ನಾವು 18,000ಕ್ಕೆ ನೀವು ಕೂಟ ಮಾಡಿದ್ರಿ ಅಂತ ಖುಷಿಯಾಗಿ ಹೇಳ್ಕೊಂಡ್ರಿ, ಬಂದಾಗ ಖುಷಿ ಆಯಿತು. ಯಾಕೆಂದರೆ ಎಲ್ರಿಗೂ ಆ ಥರ ಯಾರೂ ಹೇಳಲ್ಲ. ಯಾಕೆಂದರೆ ಅಣ್ಣ ಇದ್ದೇ ಬೆಲೆ ಕೂಟ ಮಾಡಿದ್ದೀನಿ, ಇಷ್ಟಕ್ಕೆ ಮಾಡಿದ್ದೀವಿ ಅಂತ. ಸ್ನೇಹಿತರೆ, ಅವರು ಕೂಟ ಮಾಡಿದರು. ಹಳ್ಳಿ ರೈತರು ಮನೆಯಲ್ಲಿ ಕೂಟ ಮಾಡಿದ್ದನ್ನೇ ಇವತ್ತು ಪುನೀತ್ ಅವ್ರಿಗೆ ತೆಗೆದುಕೊಟ್ಟಿದ್ವಿ. ಪುನೀತ್ ಅಣ್ಣ, ನಿಮಗೆ ಸಮಾಧಾನ ಆಗಿದೆಯಾ? ಸುಳಿ ಸುದ್ದ ಎಲ್ಲ ನಾನು ನೋಡಿದ್ದೀನಿ, ಯಾವುದೇ ತೊಂದರೆ ಇಲ್ಲ.
ಸಮಾಧಾನ ಆಗಿದೆ.
ಈ ವಿಡಿಯೋ ಮುಖಾಂತರನೇ ಹೇಳ್ತೀನಿ. ಆಗ ಒಂದು ವೇಳೆ ತಲ್ತೂಗಿದ್ರು, ಕಾಲು ತುಳಿಯೋದಿದ್ರು ಮನೇಲಿ, ಅಥವಾ ಹುಲ್ಲುಗ್ಯೋದಿದ್ರು ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಯಜಮಾನ್ರೆ ಓಕೆನಾ ನಿಮಗೆ? ಒಂದು ವಾರ ಟೈಮ್ ಗ್ಯಾರಂಟಿ. ಇನ್ನು ಬೇರೆ ಯಾವುದು ಸುಳಿ ಸುದ್ದ ಇಲ್ಲ. ಹಾಗಾಗಿ ಇರೋದನ್ನು ಅವ್ರಿಗೆ ಏನಿತ್ತು ಅದನ್ನು ತೋರಿಸಿದ್ದೀನಿ, ಯಾವುದೇ ತಪ್ಪನ್ನು ಸುಳಿ ಇಲ್ಲ. ತುಂಬ ಒಂದು ಖುಷಿ ಆಗ್ತಿದೆ ಇವತ್ತು ಅವ್ರಿಗೆ ಇದಾಗಿರೋದ್ರ ದನ ಕೊಟ್ಟಿರೋದ್ರಿಂದ. ಅಣ್ಣ ಸಮಾಧಾನನ ನಿಮಗೂ ದನ? ಅಣ್ಣ ನಿಮಗೂ ಸಮಾಧಾನನ? ಖುಷಿಯಾಗಿ ಹಾಕೊಂಡು ಹೋಗ್ಬೋದು, ಏನು ತೊಂದರೆ ಏನಿಲ್ಲ. ಓಕೆ, ನಮಸ್ಕಾರ ಸ್ನೇಹಿತರೆ. ಓಕೆ, thank you. ಸರಿ ಯಜಮಾನ್ರೆ, ಮಡಿಕೊಳ್ಳಿ.
ಹಂಗೆ ಹೊಡ್ಕೊ ಸರ್, ಇಲ್ಲಿ ಬರೋರೆ ಆ ಕಡೆಗೆ,
ಇಲ್ಲ ಇಲ್ಲ, ಹಂಗೆ ಓಲಿ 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 ಹೋಯ್ತಾವೆ.
ಈ ಕಡೆಗೆ ಹೇಳ್ತಾರೆ
ಓಲಿ ಓಲಿ ಬಿಡು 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 ಚಿನ್ನಿ, ಹಂಗೆ ಬಿಡು. ಹಾಂ, ಫ್ರೀಯಾಗಿ ಬಿಡು. ಇನ್ನೂ ಆಗ ಉದ್ದಕ್ಕೆ ಹಗ್ಗ ಬಿಡು, ಹಗ್ಗ ಹಗ್ಗ ಬಿಡು.
ಬಿಡು, ಉದ್ದಕ್ಕೆ ಹಿಂದಕ್ಕೆ ಬಾ, ಹಿಂದಕ್ಕೆ ಹಿಂದಕ್ಕೆ.
ಬಾಯಿ ಕಡೆ ಸೈಡಿಗೆ ಬಾ ನೀನು. ನೋಡ, ಈಗ ಈಗ ಕೂಡ್ತಲ್ಲಿ ಹೋಯ್ತಾವಲ್ಲ, ಇಷ್ಟೊತ್ತು ಕಂಡು ಕೂಡ್ತಲ್ಲಿ ಹೋಗಲಿಲ್ಲ.
ಚಕ್ಕೆ ಹಾಕೊಂಡು ಹೊಡಿಬೇಕು ಅಂತ ಸ್ವಲ್ಪ ದಿನ ಹೊಡಿಯಕ್ಕೆ ಬರಲ್ಲ.
ನಾವು ಇನ್ನೂ.
ಸ್ನೇಹಿತರೆ, ಇವತ್ತು ಏನು ದನ ಕೊಟ್ಟಿದ್ದೀವಿ, ಇವತ್ತೊಂದು ತುಂಬ ಒಂದು ವಿಶೇಷ ಏನು ಅಂತಂದರೆ, ಯಾವತ್ತೇ ಆಗಲಿ ಯಾರೇ ಆಗಲಿ ದನ ಕೊಡ್ರಿ, ನೀವು 10 ರೂಪಾಯಿ ಕೊಡ್ರಿ, ಲಕ್ಷ ರೂಪಾಯಿ ಕೊಡ್ರಿ, ಯಾರೂ ನಿಮ್ಮನ್ನು ಕೇಳೋದಿಲ್ಲ. ಯಾಕೆಂದರೆ ಒಂದೇ ಕೇಳೋದು, ದಯವಿಟ್ಟು ಯಾರೇ ಕೊಟ್ರು ನಿಜ ಹೇಳ್ಕೊಳ್ಳಿ. ದಯವಿಟ್ಟು ಸುಳ್ಳು ಹೇಳಿ ಒಬ್ಬ ರೈತನಿಗೆ 50,000 1 ಲಕ್ಷಕ್ಕೆ ದನ ಕೊಟ್ಬಿಟ್ಟು 2 ಲಕ್ಷ 3 ಲಕ್ಷ ಕೊಟ್ಟಿದ್ದೀನಿ ಅಂದರೆ ಒಬ್ಬ ಬಡ ರೈತ ದಯವಿಟ್ಟು ದನ ಕಟ್ಟೋಕ್ಕಾಗಲ್ಲ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇನ್ನು ಮುಂದೆಗಡೆ ಅದನ್ನು ಬಿಡಿ. ಸೋಶಿಯಲ್ ಮೀಡಿಯಾದಲ್ಲಿ ನಾನು ಕೂಡ ಸೋಶಿಯಲ್ ಮೀಡಿಯಾ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಒಂದು ಸೋಷಿಯಲ್ ಮೀಡಿಯಾಯಿಂದ ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು. ಇವತ್ತು ಅವರು ಕೂಡ ಮೂಲ ರೈತರೇ, ಇವರು ಮೂಲ ರೈತರೇ. ಇವರು ಮಧ್ಯದಲ್ಲಿರೋರು ಪುನೀತ್ ಅಂತ ನನ್ನ ಹತ್ರ ನಿನ್ನೆ ಹಾಸನಲ್ಲಿ ಅವರು ಭೇಟಿಯಾಗಿ ಚರ್ಚೆ ಮಾಡಿದಾಗ ತುಂಬ ನೋವಾಗ್ಬಿಡ್ತು. ಅವ್ರ ತಂದೆ ಕರುಗಳನ್ನು ನಾನೇ ಕೊಂಬ್ ಮಾಡಿ ನಾನೇ ವೀಡಿಯೋ ಮಾಡಿಬಿಟ್ಟಿದ್ದೀನಿ, ಬಟ್ ಇವರೇ ಅಂತ ನನಗೆ ಗೊತ್ತಿರಲಿಲ್ಲ. ಗೊತ್ತಾದಾಗ ನಂಗೆ ತುಂಬಾ ಬೇಜಾರಾಯಿತು. ಅವ್ರ ಮನೆಗೆ ಹೋಗಿ ಅವ್ರ ದನಗಳನ್ನೇ ಕೊಂಬ್ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ ಅಂತ. ನಿನ್ನೆ ಭೇಟಿಯಾದಾಗ ನಂಗೆ ತುಂಬ ಬೇಜಾರಾಗಿ ಅವ್ರು ನನ್ನ ಹತ್ರ ಹೇಳ್ಕೊಂಡ್ರು, ಅಣ್ಣ ಈ ಥರ ಆಗಿದೆ ನಮ್ಮ ಪರಿಸ್ಥಿತಿ, ಹಿಂಗೆ ಆಯಿತು, ಇದೇ ಥರನೇ ನಡೀತು ನಮಗೆ ದನಗಳ ವಿಚಾರದಲ್ಲಿ ಅಂತ. ಆವಾಗ ಆಯ್ತು ಬನ್ನಿ ಅಣ್ಣ, ನಾನು ರೈತರ ಮನೆಯಲ್ಲೇ ಕೊಡ್ತೀನಿ, ನೀವು ಬದುಕ್ರಿ ಅಂತೇಳಿ ಕರ್ಕೊಂಬಂದು ಇವತ್ತು ಕೊಟ್ಟಿದ್ದೀವಿ. ಅವ್ರಿಗೂ ಪಾಪ ನಮ್ಮ ಸ್ನೇಹಿತರು ಬದುಕಪ್ಪ ಫಸ್ಟ್ ಟೈಮ್ ದನ ಕಟ್ತಾ ಇದೀಯ ಅಂತ ಹೇಳಿದ್ದಾರೆ. ಓಕೆ, ಒಳ್ಳೇದಾಗೋ ಥರ ದಯವಿಟ್ಟು ಆ ಥರ ಮಾಡಿ ರೈತರುಗಳಿಗೆ. ದಯವಿಟ್ಟು ಆ ಥರ ಸೋಶಿಯಲ್ ಮೀಡಿಯಾ ಇದೆ ಅಂದ್ಬಿಟ್ಟು 1 ಲಕ್ಷ 2 ಲಕ್ಷ ರೂಪಾಯಿಂದ ನಾನು 5 ಲಕ್ಷ 4 ಲಕ್ಷಕ್ಕೆ ಮಾರಿದ್ದೀನಿ ಅಂತ ದಯವಿಟ್ಟು ಯಾರೂ ಹಾಕೋಬೇಡಿ. ಒಂದು ವೇಳೆ ಆ ಥರ ಹಾಕ್ಕೊಳ್ಳೋದಿದ್ರೆ ದಯವಿಟ್ಟು ಹೇಳ್ಬಿಟ್ಟು ಹಾಕೊಳ್ಳಿ, ನಾನು ಈ ಥರ ಹಾಕಂತ ಇದ್ದೀನಪ್ಪ ಅಂತ, ಅವ್ರಿಗೊಂದು ಖುಷಿ ಆಗುತ್ತೆ. ಓಕೆ, thank you ಸ್ನೇಹಿತರೆ. ಅಣ್ಣ thank you.
Okay,
Okay Puneeth ಅಣ್ಣ, ಖುಷಿನಾ?
ಖುಷಿ ಆಯ್ತಣ್ಣ.
ಓಕೆ.